ನೋಡ್ತಾ ಇದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರದ ರಿಯಾಕ್ಟ್ ಸಿಗುತ್ತೆ ಅಂತ?
ಇಲ್ಲ ಇಲ್ಲ ಸರ್, ನಾನು ಈ ಮಟ್ಟದ ಒಂದು ಪ್ರೀತಿ ಸಿಗುತ್ತೆ ಅಂತ ನಿಜವಾಗಿಯೂ ನಾನು ಊಹಿಸಿರಲಿಲ್ಲ. ಯಾಕಂದರೆ ಮೊದಲೆರಡು ನಾನು ಆಲ್ರೆಡಿ ಮಾಡಿದ್ದೆ ದೇಶದ ಪ್ರಾಜೆಕ್ಟ್ಗಳಲ್ಲಿ. ಬಟ್ ಈ ಇಷ್ಟು ಮಟ್ಟಕ್ಕೆ ನನ್ನನ್ನು ಸ್ವೀಕರಿಸಿದ್ದಾರೆ, ಇಷ್ಟೊಂದು ಮಟ್ಟಕ್ಕೆ ನನ್ನ ಪ್ರೀತಿಸಿದ್ದಾರೆ ಅಂತ ನಾನು ಯಾವತ್ತೂ ಊಹಿಸಿರಲಿಲ್ಲ ಸರ್.
ಅಲ್ಲ, ಈ ಡಿಕೇಡಲ್ಲಿ ಒಬ್ಬ ಶಿಲ್ಪ ಕಲೆಯವರಿಗೆ ಸಿಕ್ಕಿರುವಂಥ ದೊಡ್ಡ ಮನ್ನಣೆ ನೀವೇ ಅಂತ.
ಹೌದು ಸರ್, ಈ ಭಾರತದಲ್ಲಿ ಹೇಳಬೇಕು ಅಂದರೆ ಒಬ್ಬ ಶಿಲ್ಪ ಕಲಾವಿದನಿಗೆ ಇಷ್ಟೊಂದು ಮಟ್ಟದ ಒಂದು ಏನಂತಾರೆ ರೆಕಗ್ನೈಸೇಷನ್ ಸಿಕ್ಕಿರೋದು ಇದೇ ಮೊದಲು. ಈ ಒಂದು ವಿಷಯದಿಂದ ಇನ್ನೂ ಅಷ್ಟು ಕಲಾವಿದರಿಗೆ ಇದೇ ರೀತಿಯಾದ ಅವಕಾಶ ಸಿಗಲಿ, ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಈ ಕ್ಷೇತ್ರದಲ್ಲಿ ಇನ್ನೂ ಭಾಳಷ್ಟು ಕಲಾವಿದರು ಇನ್ನು ಅವರವ್ರನ್ನ ಗುರುತಿಸ್ಕೊಂಡು ದೇಶ ಸೇವೆ ಮತ್ತು ಯಾವ ಒಂದು ಕೆಲಸಗಳು ಸಿಗುತ್ತೆ ಶ್ರದ್ಧೆಯಿಂದ ಮಾಡಿ ಒಂದು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫ್ಯೂಚರ್ ಪ್ರಾಜೆಕ್ಟ್ಸ್ ಏನಾದರೂ ನೀವು
ಇನ್ನು ಆ ರೀತಿ ಯಾವುದು ನಾನು ಇನ್ನೂ ಏನು ಫೈನಲೈಸ್ ಮಾಡಿಲ್ಲ. ನಂತರ ಏನಿದೆ ಅದು ಅದಕ್ಕೆ ತಕ್ಕಂಗೆ ಸ್ಪಂದಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.
ನೋಡ್ತಾ ಇದ್ರೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರದ ರಿಯಾಕ್ಟ್ ಸಿಗುತ್ತೆ ಅಂತ?
ಇಲ್ಲ ಇಲ್ಲ ಸರ್, ನಾನು ಈ ಮಟ್ಟದ ಒಂದು ಪ್ರೀತಿ ಸಿಗುತ್ತೆ ಅಂತ ನಿಜವಾಗಿಯೂ ನಾನು ಊಹಿಸಿರಲಿಲ್ಲ. ಯಾಕಂದರೆ ಮೊದಲೆರಡು ನಾನು ಆಲ್ರೆಡಿ ಮಾಡಿದ್ದೆ ದೇಶದ ಪ್ರಾಜೆಕ್ಟ್ಗಳಲ್ಲಿ. ಬಟ್ ಈ ಇಷ್ಟು ಮಟ್ಟಕ್ಕೆ ನನ್ನನ್ನು ಸ್ವೀಕರಿಸಿದ್ದಾರೆ, ಇಷ್ಟೊಂದು ಮಟ್ಟಕ್ಕೆ ನನ್ನ ಪ್ರೀತಿಸಿದ್ದಾರೆ ಅಂತ ನಾನು ಯಾವತ್ತೂ ಊಹಿಸಿರಲಿಲ್ಲ ಸರ್.
ಅಲ್ಲ, ಈ ಡಿಕೇಡಲ್ಲಿ ಒಬ್ಬ ಶಿಲ್ಪ ಕಲೆಯವರಿಗೆ ಸಿಕ್ಕಿರುವಂಥ ದೊಡ್ಡ ಮನ್ನಣೆ ನೀವೇ ಅಂತ.
ಹೌದು ಸರ್, ಈ ಭಾರತದಲ್ಲಿ ಹೇಳಬೇಕು ಅಂದರೆ ಒಬ್ಬ ಶಿಲ್ಪ ಕಲಾವಿದನಿಗೆ ಇಷ್ಟೊಂದು ಮಟ್ಟದ ಒಂದು ಏನಂತಾರೆ ರೆಕಗ್ನೈಸೇಷನ್ ಸಿಕ್ಕಿರೋದು ಇದೇ ಮೊದಲು. ಈ ಒಂದು ವಿಷಯದಿಂದ ಇನ್ನೂ ಅಷ್ಟು ಕಲಾವಿದರಿಗೆ ಇದೇ ರೀತಿಯಾದ ಅವಕಾಶ ಸಿಗಲಿ, ಎಲ್ಲರಿಗೂ ಸ್ಫೂರ್ತಿಯಾಗಲಿ. ಈ ಕ್ಷೇತ್ರದಲ್ಲಿ ಇನ್ನೂ ಭಾಳಷ್ಟು ಕಲಾವಿದರು ಇನ್ನು ಅವರವ್ರನ್ನ ಗುರುತಿಸ್ಕೊಂಡು ದೇಶ ಸೇವೆ ಮತ್ತು ಯಾವ ಒಂದು ಕೆಲಸಗಳು ಸಿಗುತ್ತೆ ಶ್ರದ್ಧೆಯಿಂದ ಮಾಡಿ ಒಂದು ಕಲೆಯನ್ನು ಮುಂದುವರ್ಸ್ಕೊಂಡು ಹೋಗಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಫ್ಯೂಚರ್ ಪ್ರಾಜೆಕ್ಟ್ಸ್ ಏನಾದರೂ ನೀವು
ಇನ್ನು ಆ ರೀತಿ ಯಾವುದು ನಾನು ಇನ್ನೂ ಏನು ಫೈನಲೈಸ್ ಮಾಡಿಲ್ಲ. ನಂತರ ಏನಿದೆ ಅದು ಅದಕ್ಕೆ ತಕ್ಕಂಗೆ ಸ್ಪಂದಿಸಲಿಕ್ಕೆ ಪ್ರಯತ್ನ ಪಡ್ತೀನಿ.